ನನಗೆ ನಿಜವಾಗ್ಲೂ ಸೇವಾದಳದ ಬಗ್ಗೆ ಗೊತ್ತು. ಮೊದಲು ನಾಸು ಹಾರ್ಡಿಕರ್ ಬಗ್ಗೆ ಗೊತ್ತಿತ್ತು, ಮತ್ತು ಕೆಲವೊಮ್ಮೆ ಬೋರ್ಡಲ್ಲಿ ಇಲ್ಲಿ ನೋಡಿದಾಗ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಲಿಕ್ಕೆ ಆರಂಭಿಸಿದ ಮೇಲೆ ಸೇವಾದಳ ಅಂತಕ್ಕದ್ದು ಈ ರೀತಿ ಕೆಲಸ ಮಾಡ್ತಾಯಿದೆ ಅಂತ ನಾನು ಅದ್ರ ಬಗ್ಗೆ ಸ್ವಲ್ಪ ಓದ್ಕೊಂಡಾಗ ನಾನು ತಿಳ್ಕೊಂಡಿದ್ದೇನು ಅಂತಂದರೆ, ಸೇವಾದಳ ಬಹಳ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಗ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಒಳಗೆ ಇದ್ದುಕೊಂಡು ಕೂಡ ತನ್ನದೇ ಆದಂಥ ಚಟುವಟಿಕೆ ಮತ್ತು ಸಿದ್ಧಾಂತವನ್ನು ಇಟ್ಕೊಂಡಿರ್ತಕ್ಕಂಥ, ನಿಮಗೆ ಗೊತ್ತಿರ್ಬೋದು, ಆರಂಭದಲ್ಲಿ ಎಲ್ಲರೂ ಕೂಡ ಜೈಲಿನಲ್ಲಿ ಹಾಕಿದಂಥ ಸಂದರ್ಭದಲ್ಲಿ ಅವರು ಅಂತ ಹೇಳಿದ್ರೆ ಬಿಡಿಸ್ಕೊಳ್ಳಿಕ್ಕೆ ಹೇಗೆ ಅಂತ ನೋಡಿದಂಥ ಒಂದು ಬಹಳ ವಿಷಮ ಪರಿಸ್ಥಿತಿಯಲ್ಲಿ ಎರಡು ಸಾವಿರದ ಸಮ್ ಆರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಅನಿಸುತ್ತೆ, ಆಗ ನಸು ಹಾರ್ಡಿಕರ್ ಅವರೇ ಆಗಿರ್ಬೋದು, ಉಳಿದವರೇ ಆಗಿರ್ಬೋದು, ಯಾರು ಈ ರೀತಿಯಲ್ಲಿ ಹೋರಾಟ ಮಾಡಿದ್ರೆ ಸಾಕಾಗೋದಿಲ್ಲ ಅಂತ ಹೇಳ್ಕೊಂಡು ಸೇವಾದಳದ ಚಿಂತನೆಯನ್ನು ಮಾಡಿ, ಸೇವಾದಳ ಅಂತ ಹೇಳಿದ್ರೆ ಎಲ್ರಿಗಿಂತ ಕೆಳಗಿರ್ತಕ್ಕಂಥ ಸಂಘಟನೆ ಅಲ್ಲ, ಅದು ಬಹಳ ದೊಡ್ಡ ರೀತಿಯಲ್ಲಿ ಕಾಂಗ್ರೆಸ್ನ ಶಕ್ತಿಯನ್ನು ತೋರಿಸ್ತಕ್ಕಂಥ ಸಂಘಟನೆ ಅಂತ ಅವತ್ತೇ ಕೂಡ ಧಿಕ್ಕರಿಸಿ ಎಂಥ ತ್ಯಾಗಕ್ಕೂ ಎಂಥ ಬಲಿದಾನಕ್ಕೂ ಯಾವುದೇ ಒಂದು ಹೋರಾಟಕ್ಕೂ ಮತ್ತು ಯಾವುದೇ ರೀತಿಯ ಒಂದು ಹಿಂಸೆಯನ್ನು ಕೂಡ ಸಹಿಸಿಕೊಂಡು ನಾವು ಅದರ ವಿರುದ್ಧ ಹೋರಾಡಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ನಾವು ಪ್ರತಿಪಾದಿಸ್ತೀವಿ ಅಂತ ಹೇಳಿದಂಥ ಸಂಘಟನೆ ಸೇವಾದಳ. ನನಗನ್ಸೋದು ಇವತ್ತಿಗೂ ಕೂಡ ನಿಮ್ಮ ಬಾ ಪಾತ್ರ ಬಹಳ ದೊಡ್ಡದಾಗಿದೆ. ಈ ರಾಜಕಾರಣ ಅಥವಾ ಈ ರಾಜಕೀಯ ಒಂದು ಚಟುವಟಿಕೆ ಮಾಡೋದಕ್ಕಿಂತ ಹೆಚ್ಚಾಗಿ ದೇಶ ಕಟ್ಟುವ ಕೆಲಸಕ್ಕೆ ಕಟಿಬದ್ಧರಾಗಿರ್ತಕ್ಕಂಥ ಒಂದು ಅಂಗ ಕಾಂಗ್ರೆಸ್ ಪಕ್ಷದ್ದು ಅಂತ ಹೇಳಿದ್ರೆ ಅದು ಸೇವಾದಳ. ಯಾಕಂದರೆ ನೀವೆಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೂಡ ಆಗಾಗ ಸರಿದಾರಿಯಲ್ಲಿ, ಈಗ ನೀವು ಬರೀ ನಿಂತ್ಕೊಂಡು ಲೀಡರ್ಸನ್ನು ಸರಿಯಾಗಿ ನೋಡ್ಕೊಳ್ಳೋದಲ್ಲ, ಕಾಂಗ್ರೆಸ್ ಪಕ್ಷ ಕೂಡ ಸರಿದಾರಿಯಲ್ಲಿ ನಡ್ಕೋತಿದೆಯಾ ಅನ್ನೋ ರೀತಿಯಲ್ಲಿ ನೋಡ್ಕೋಬೇಕಾಗಿರ್ತಕ್ಕಂಥ ಗುರುತರ ಜವಾಬ್ದಾರಿ ಸೇವಾದಳಕ್ಕಿದೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಆಗಿರ್ಬೋದು, ದೇಶದ ಪರವಾಗಿ ಆಗಿರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ, ಮಹಾತ್ಮ ಗಾಂಧೀಜಿಯವರ, ನೆಹರೂರವರ, ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿರ್ತಕ್ಕಂಥವರ ವಿರುದ್ಧವಾಗಿ ನಿಲ್ಲತಕ್ಕಂಥ ಶಕ್ತಿ ಇರೋದು ಕೂಡ ಮತ್ತು ಆ ಧ್ಯೇಯದೊಂದಿಗೆ ಆರಂಭವಾದಂಥ ಸಂಘಟನೆಯೇ ಸೇವಾದಳ. ಯಾವತ್ತೂ ಕೂಡ ನೀವು ನಾವೊಂದೊಂದು ಸಣ್ಣ ಒಂದು ಘಟಕ ಅಥವಾ ಅಂಗ, ನಮಗಂಥ ದೊಡ್ಡ ಪಾತ್ರ ಇಲ್ಲ ಅಂತ ಅಂದ್ಕೊಬಿಡ್ಬೇಡಿ. ನಿಜವಾದ ಸಿದ್ಧಾಂತದ ಪ್ರತಿಪಾದಕರೇ ನೀವು ಅನ್ನತಕ್ಕಂಥದ್ದು ತಿಳ್ಕೊಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಯುವಕರೆಲ್ಲ ನೀವು ಹೆಚ್ಚೆಚ್ಚು ಬಂದು ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡ್ತೋ ಅದೇ ರೀತಿಯಲ್ಲಿ ಪುನಃ ಹೋರಾಡ್ತಕ್ಕಂಥ ಸಂದರ್ಭ ಬಂದಿದೆ. ಇವತ್ತು ಬರೀ ಆ ಹೋರಾಟ ಅದು ಬೀದಿಯಲ್ಲಿ ನಡೀತಿಲ್ಲ ಅಥವಾ ಬ್ರಿಟಿಷ್ ವಿರುದ್ಧ ನಡೀತಿಲ್ಲ. ನಮ್ಮ ದೇಶದ ಜನರೇ ನಮ್ಮ ವಿರುದ್ಧ ಅನೇಕ ಮಂದಿ ಬೇರೆ ಬೇರೆ ಪಕ್ಷಗಳಿಗೆ ಸೇರಿಕೊಂಡು ಕೆಟ್ಟದಾಗಿ ಮಾತಾಡ್ತಿರ್ತಕ್ಕಂಥದ್ದು, ನಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನಿಸ್ತಕ್ಕಂಥದ್ದು, ನಮ್ಮ ಸಿದ್ಧಾಂತವನ್ನು ಆಕ್ಷೇಪ ಮಾಡ್ತಕ್ಕಂಥ ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ನೀವು ಪ್ರತಿಯೊಬ್ಬರೂ ಕೂಡ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಸೈನಿಕರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇಂಬು ಕೊಟ್ಟು ಸಮಾಜದಲ್ಲಿ ಉತ್ತಮತೆಯನ್ನು ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಬಹಳ ದೊಡ್ಡ ಪಾತ್ರವನ್ನು ವಹಿಸ್ಬೋದು. ಸೇವಾದಳದ ಪ್ರಥಮವಾಗಿರ್ತಕ್ಕಂಥ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ಕಾರ್ಯಕರ್ತರೆಲ್ಲ ಸೇನಾನಿಗಳ ರೀತಿ ಕೆಲಸ ಮಾಡ್ತಕ್ಕಂಥ ಆ ರೀ ಆ ಕಾರಣದಿಂದಾಗಿ ಅನೇಕ ಮಂದಿ ಕಾಂಗ್ರೆಸ್ನಲ್ಲೂ ಕೂಡ ಆ ಕಾಲದಲ್ಲಿ ಸೇವಾದಳದ ಪಾತ್ರವೇನು, ಸೇವಾದಳ ಹೀಗೆ ಬಿಟ್ಟುಬಿಟ್ರೆ ಏನಾಗ್ಬೋದು ಅಂತೆಲ್ಲ ಹೇಳಿ, ಆ ನಂತರ ನೆಹರೂರವರು ಕೂಡ ಪ್ರೆಸಿಡೆಂಟಾಗಿ ಈ ಒಂದು ಸಂಘಟನೆಯನ್ನು ಒಂದಷ್ಟು ಆ ಅಂತೇಳಿದ್ರೆ ನಿಯಂತ್ರಣದಲ್ಲಿ ಇಟ್ಟು ಬಹಳ ಸಭ್ಯ ರೀತಿಯಲ್ಲಿ ಸಾಮಾಜಿಕ ಹೋರಾಟ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮನ್ನು ಪ್ರೇರೇಪಿಸ್ತಕ್ಕಂಥದ್ದಾಗಿದೆ. ಅಧ್ಯಕ್ಷರು ಕೂಡ ಭಾಳ ಸಂದರ್ಭದಲ್ಲಿ ಹೇಳಿದ್ದಾರೆ, ಅವರು ಕೂಡ ಸೇವಾದಳವನ್ನು ಕಾಂಗ್ರೆಸ್ ಪಕ್ಷದ ಮುಖ್ಯವಾಹಿನಿಗೆ ತಂದು ನಿಮ್ಮಿಂದ ಬಹಳ ದೊಡ್ಡ ಕಾರ್ಯವನ್ನು ಮಾಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೊಂದು ಆಶಯವಿದೆ. ನಮ್ಮ ನಾಯಕರುಗಳೆಲ್ಲ ಆಳು ಭಾಳಷ್ಟು ಸ್ಫೂರ್ತಿಯನ್ನು ನೀಡ್ತಾರೆ. ಆದರೆ ಯಾವತ್ತೂ ಕೂಡ ನೀವು ನೀವು ಸೆಕೆಂಡ್ ದರ್ಜೆಯಲ್ಲಿದ್ದೀರಾ, ಅಯ್ಯೋ ನನಗೆ ಸೇವಾದಳಕ್ಕೆ ಹಾಕ್ಬಿಟ್ಟಿದ್ದಾರೆ ಅಂತಕ್ಕಂಥ ಭಾವನೆ ಬೇಡ. ನನ್ನ ಪ್ರಕಾರ ನೀವು ಮುಂಚೂಣಿಯಲ್ಲಿರ್ತಕ್ಕಂಥ ಎಲ್ಲ ಮುಂಚೂಣಿ ಸ ಏನು ಅಂಗಗಳಿವೆ, ಅದೆಲ್ಲಕ್ಕಿಂತಲೂ ಮುಂಚೂಣಿಯಲ್ಲಿರ್ತಕ್ಕಂಥ ನೀವು, ಯಾಕೆಂತಂದರೆ ನೀವು ನಿಜವಾಗ್ಲೂ ಪಕ್ಷದ ಸೈನಿಕರು ಅನ್ನತಕ್ಕಂಥದ್ದು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.